ಮಹಾದೇವ ಶಂಭೋ ಮಹಾದೇವ. ನಟವರ ಗಂಗಾಧರ, ನಟವರ ಗಂಗಾಧರ ಉಮಾಶಂಕರ, ಲೀಲ ವಿನೋದ ವಿಹಾರ, ನಟವರ ಗಂಗಾಧರ ಮಹಾದೇವ. ಮಹಾದೇವ. ಜನನ ಮರಣೊಂದು ಚದುರಂಗವಾಗಿ ಜನರೇ ಕಾಯಾಗಿ, ನೀನೇ ಕಲಿಯಾಗಿ ರಣರಂಗದಾಗಿ. ಆ ಆ ಆ ನೀನೇ ಕಲಿಯಾಗಿ ರಣರಂಗ ಸಾಗಿ, ಪ್ರಭುವೇ ನೀ ತೂಗಿ, ಪ್ರಭುವೇ ನೀ ತೂಗಿ, ನಟವರ ಗಂಗಾಧರ. ಮಹಾದೇವ. ತೋರಿ ನಲವಿಂದ ಈ ಬಾಳಿನಂದ ಭ್ರಮೆಯ ತುಂಬಿರುವೆ, ದಾರಿ ಕವಲಾಗಿ ಮನ ಮಾರುವಾಗ ಮಹಾದೇವ ಶಂಭೋ ಮಹಾದೇವ. ದಾರಿ ಕವಲಾಗಿ ಮನ ಮಾರುವಾಗ ಪ್ರಭುವೇ ಮುಂಬಿರುವೆ, ಪ್ರಭುವೇ ಮುಂಬಿರುವೆ. ನಟವರ ಗಂಗಾಧರ ಉಮಾಶಂಕರ, ಲೀಲ ವಿನೋದ ವಿಹಾರ, ನಟವರ ಗಂಗಾಧರ ಶಿವ. ಮಹಾದೇವ ಶಂಭೋ ಮಹಾದೇವ. ನಾರದರು ಭೂಮಂಡಲದ ಕಡೆ ಬರ್ತಿರ್ಬೇಕಾದ್ರೆ ಎಲ್ಲಿ ನೋಡಿದ್ರಲ್ಲಿ ಕೊಲೆ, ಸುಲಿಗೆ, ವಂಚನೆ, ಮೋಸ, ಅನ್ಯಾಯ, ಅಹಂಕಾರ, ಜ್ಞಾನಗಳು ತುಂಬಿ ತೊಳಕಾಡ್ತಿರ್ಬೇಕಾದ್ರೆ ಈ ಅಜ್ಞಾನ ದೂರವಾಗಿ ಸುಜ್ಞಾನ ಬೆಳಗಬೇಕಾದ್ರೂ ಕೂಡ ಪರಮಾತ್ಮನ ಅವತಾರವಾಗಬೇಕು ಅಂತ ನಾರದರು ಭೂಮಂಡಲವನ್ನು ಸುತ್ತಾಡಿಕೊಂಡು ಕೈಲಾಸಕ್ಕೋಗೋ ಮಾರ್ಗದಲ್ಲಿ ಎಲ್ಲಿಗೆ? ಇಂಗಳೇಶ್ವರ ಬಾಗೇವಾಡಿಯ ಕಡೆ ಬರ್ತಿರ್ಬೇಕಾದ್ರೆ ಆ ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಗಂಡ ಹೆಂಡತಿಯರಾದಂತ ಮಾದರಸ ಮಾದಲಾಂಬಿಕೆಯರು ಭಕ್ತಿಯಿಂದ ಮಾದಲಾಂಬಿಕೆಯರಿಬ್ಬರು ಕೂಡ ಬರುತ್ತಿರುವ ನಾರದರನ್ನು ಕಂಡು ಮನೆಗೆ ಕರೆತಂದು ಫಲಪುಷ್ಪ ತಾಂಬುಲಾದಿಗಳನ್ನು ನಾರದರ ಮುಂದೆ ಇಟ್ಟು ತಮ್ಮ ಗಂಡು ಸಂತಾನ ಭಾಗ್ಯವಿಲ್ಲದ ದುಃಖವನ್ನ ಬೇಡ್ಕೋತಾ ಇದ್ದಾರೆ. ಇಂದಿನ ಕಾಲದಲ್ಲಿ ನಾವು ಯಾವುದೇ ಕಥೆಯಲ್ಲಿ ಕೇಳಿದ್ರು ಕೂಡ ಮಕ್ಕಳಿಲ್ಲ ಮಕ್ಕಳಿಲ್ಲ ಅನ್ನೋ ಕಥೆನೇ ಜಾಸ್ತಿ.
ಇಲ್ಲ, ಆ ಥರ ಏನು ಪಿಕ್ಚರ್ ಇಲ್ಲ.
ಮಕ್ಕಳು ಚೆನ್ನಾಗಿ ಕೊಟ್ಟವನೇ ಭಗವಂತ. ಅಲ್ಲಿ ನೋಡಿ ಮೊಬೈಲ್ ಹೆಂಗ್ ತೀಡ್ತಾ ಇದ್ರು ಕೂತ್ಕೊಂಡು ಮೂರ್ ಜನವೇ.
ಏನ ಬಿಸ್ನೆಸ್ ಸ್ವಲ್ಪ ಲೆಕ್ಕಾಚಾರ ಗುಂಪು ಕಟ್ಕೊಂಡು ಏನೋ ಡಿಸ್ಕಸ್ ಮಾಡಿದ್ದಾರದಲ್ಲಿ.
ಕುಪಲೆ ಹಾಕೊಂಡು ಎಷ್ಟ್ರ ಮಟ್ಟ ತೀಡ್ತಾ ಇದ್ದಾನು ಮೊಬೈಲ್ ಅವ.
ತೀಡ್ದ ಹೇಳು. ಏನ ಡಿಸ್ಕಸ್ ಮೀಟಿಂಗ್ದು ಏನೋ ಇದು ಮಾಡ್ತಿರೋದಲ್ಲಿ.
ಅವಳು.
ಹಾ, ಪರವಾಗಿಲ್ವಾ?
ಅಯ್ಯೋ ಶಿವ, ಹೋಗಪ್ಪ.
ಹೆಂಗಿದ್ದು 5G?
ಯಾಕೆಂದ್ರೆ ಐಕ್ಳು ಈಗ 5G ಲುಟ್ಬಿಟ್ಟವ. ಈಗ 5G tower ಲುಟ್ಟಿರೋದು ಈಗ ಒಟ್ಟ ಒಳಗಿಂದ ಎಲ್ಲ ಕಲ್ತ್ಕೊಂಬಂದ್ಬಿಟ್ಟವೆ. ನಾವಿಲ್ಲಿ ಬಸವಣ್ಣವ್ರ ಕಥೆ ಕೇಳ್ತೀರ, ಮೂರ್ನಾಲ್ಕು ಜನ ಗುಂಪು ಕಟ್ಕೊಂಡು ಬಿಸ್ನೆಸ್ ಬಗ್ಗೆ ಎಲ್ಲ ನಮ್ಗೆ ಡಿಸ್ಕಸ್ ಮಾಡ್ತಾವ್ರ ಅವರು.
16 ಇರ್ಬೇಕು. ನಡೀತಾರ ಅಲ್ಲಿ ಪಾಪ.
ಇರ್ಲಿ, ಒಳ್ಳೇದಾಗ್ಲಿ. ಇಲ್ಲಿ ನಮ್ಮ.